ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ಸ್ಟಾಕ್ ಅನಾಲಿಸಿಸ್ ಬಂದು TNPL ಅಂತ. ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಏನು ಈ ಲೊಕೇಶನ್ ಇದೆಯೋ ಇಲ್ಲಿಂದ ನಾವು ಒಂದು 5 to 10% ಮೊಮೆಂಟಮ್ನ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ರೀಸನ್ಸ್ ಚೆಕ್ ಮಾಡೋಣ ಯಾಕೆ ನಾವು ಈ ಸ್ಟಾಕಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈ ಲೊಕೇಶನ್ ನೋಡಿ, ಎಕ್ಸಾಕ್ಟ್ಲಿ ಬಿಗ್ ಕ್ಯಾಂಡಲ್ ಏನಿದೆ, ಈ ಕ್ಯಾಂಡಲ್ ನಮಗೆ ಪ್ರೀವಿಯಸ್ ಕ್ಯಾಂಡಲ್ ಲೋನ ಬ್ರೇಕ್ ಡೌನ್ ಮಾಡಿ ಲಿಕ್ವಿಡಿಟಿ ಗ್ರ್ಯಾಬ್ ಆಗಿತ್ತು. ಅದು ಫಸ್ಟ್ ಕನ್ಫರ್ಮೇಷನು. ಆ್ಯಂಡ್ ಈ ಕ್ಯಾಂಡಲ್ ಹೈಯೆಸ್ಟ್ ವಾಲ್ಯೂಮ್ ಬಂದಿತ್ತು ಲಾಸ್ಟ್ ಜುಲೈ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಲಾಸ್ಟ್ ಆ 4 ಮಂತ್ಸ್ ವಾಲ್ಯೂಮ್ನ ಬ್ರೇಕ್ಔಟ್ ಕೊಟ್ಟಿದೆ. ಸೊ ಅದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಏನು ಈ ಕ್ಯಾಂಡಲ್ ಇದೆ, very big buying candle with a big volume ಅನ್ನೋದು ಪಾರ್ಟಿಸಿಪೇಷನ್ ಆಗಿದೆ. ಸೊ ಓವರಾಲ್ ನಮಗೆ ಈ ಕ್ಯಾಂಡಲ್ ಸ್ಟ್ರೆಂತ್ ಅನ್ನೋದು ಕಾಣಿಸ್ತದೆ. ಎಕ್ಸಾಕ್ಟ್ಲಿ ಈ ಕ್ಯಾಂಡಲ್ ಏನಿದೆ, ಸೊ ಇಲ್ಲಿ ನಮಗೆ ಒಂದು ಒಳ್ಳೆ ಬೈಯಿಂಗ್ ಸ್ಟ್ರೆಂತ್ ಅನ್ನೋದು ಕಾಣಿಸ್ತದೆ. ಅಪ್ಕಮಿಂಗ್ ಡೇಸಲ್ಲಿ ನಾವು ಈ ಥರ ಒಂದು ಕರೆಕ್ಷನ್ ಎಕ್ಸ್ಪೆಕ್ಟ್ ಮಾಡಿ then ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಕರೆಕ್ಷನ್ ಆಲ್ರೆಡಿ 2 ಡೇಸಿಂದ ನಮಗೆ ಕ್ರಿಯೇಟ್ ಆಗಿದೆ. ಆ್ಯಂಡ್ ವಾಲ್ಯೂಮ್ನ ಚೆಕ್ ಮಾಡಿದ್ರೆ ನಿನ್ನೆಗಿಂತ ಇವತ್ತು ವಾಲ್ಯೂಮ್ ಇನ್ನೂ ಡೌನ್ ಇದೆ. ಸೊ ಈ ಥರ ಡೌನ್ ಸೈಡ್ ವಾಲ್ಯೂಮ್ ಹೋಗ್ತದೆ. ಆ್ಯಂಡ್ ಮ್ಯಾಕ್ಸಿಮಮ್ ನಮಗೆ ಈ ಲೊಕೇಶನ್ ತನಕ ನಾಳೆ ಟೆಸ್ಟ್ ಆಗ್ಬೋದು. ಅದಾದಮೇಲೆ ನೆಕ್ಸ್ಟ್ ಒಂದು 5 to 6 ಡೇಸಲ್ಲಿ ನಮಗೆ ಈ ಥರ ಒಂದು ಮೊಮೆಂಟಮ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಚೆಕ್ ಮಾಡಿ ಯಾವ ಥರ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಿನ್ನೆ ಸ್ಟಾಕ್ ನಾವು ಡಿಸ್ಕಸ್ ಮಾಡಿದ್ದು ಬಂದು MALLCOM ಅಂತ. ಇದು BE stock ಅಂತ ಸರ್ಕ್ಯೂಟ್ ಲೆವೆಲ್ಸಲ್ಲಿದೆ. ಆ್ಯಂಡ್ ಈ ಸ್ಟಾಕಲ್ಲಿ ನಾವು ಒಂದು ಮೊಮೆಂಟಮ್ನ ಅಂದರೆ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ ಒಂದು ನಿಯರ್ಲಿ 15 to 20% ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ನಾನು ನಿಮಗೆ ನಿನ್ನೆ ಟೆಕ್ನಿಕಲ್ ಎಕ್ಸ್ಪ್ಲೈನ್ ಮಾಡಿದೆ ಯಾವ ರೀಸನಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಇವತ್ತು ಗ್ಯಾಪ್ ಅಪ್ ಓಪನಿಂಗ್ ಆಗಿತ್ತು ಈ ಸ್ಟಾಕ್ ಇದು, somewhere around 4.6% gap up open ಆಗಿತ್ತು. ಸೊ ನಿನ್ನೆ ಕ್ಲೋಸ್ಗೆ ನೀವು ಚೆಕ್ ಮಾಡಿ, ಇಲ್ಲಿ ನಮ್ಗೆ ಕ್ಲೋಸ್ ಆಗಿತ್ತು. ಆ್ಯಂಡ್ ಇವತ್ತು ಓಪನಿಂಗ್ಗೆ ಚೆಕ್ ಮಾಡಿದ್ರೆ ನಿಯರ್ಲಿ 4.5 ಅಥವಾ 4.6% ಗ್ಯಾಪ್ ಅಪ್ ಓಪನ್ ಆಗಿದೆ. ಆ್ಯಂಡ್ ಓವರಾಲ್ ಇವತ್ತಿನ ಕ್ಲೋಸ್ ಟು ಕ್ಲೋಸ್ ಬೇಸ್ ನೋಡಿದಾಗ ನಮಗೆ ಸಮ್ವೇರ್ ಅರೌಂಡ್ ಇವತ್ತು 1.24% ಪಾಸಿಟಿವ್ ಕ್ಲೋಸ್ ಆಗಿದೆ. ಅಂದರೆ ನಿನ್ನೆ ಕ್ಲೋಸಿಂಗ್ಗೆ ಮತ್ತು ಇವತ್ತೇ ಕ್ಲೋಸಿಂಗ್ ಕಂಪೇರ್ ಮಾಡಿದಾಗ 1.2% ಪಾಸಿಟಿವಲ್ಲೇ ಕ್ಲೋಸ್ ಆಗಿದೆ. ಇದಿಷ್ಟು stock analysis. And coming to the indices analysis, Nifty 50 ಬಂದು ಇವತ್ತು ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಕನ್ಸಿಸ್ಟೆಂಟ್ಲಿ ನಿಫ್ಟಿ ಗೈನಿಂಗಲ್ಲಿರೋದ್ರಿಂದ ಸೊ ಈ ಡೋಜಿ ಇವತ್ತು ನಮಗೆ ಒಳ್ಳೆ ಕನ್ಫರ್ಮೇಷನ್ ಅಂತಲೇ ಹೇಳ್ಬೋದು ಅಪ್ಕಮಿಂಗ್ ಡೇಸಲ್ಲಿ. ಅಂದರೆ ನಮ್ಗೆ ರಿಟ್ರೇಸ್ಮೆಂಟ್ ಬರ್ಬೋದು ನೆಕ್ಸ್ಟ್ 2-3 ಡೇಸಲ್ಲಿ. ಬಟ್ ಓವರಾಲ್ ನಮಗೆ ಟ್ರೆಂಡ್ ವೈಸ್ ನೋಡಿದಾಗ ಇವತ್ತು ನಿಫ್ಟಿ ಒಳ್ಳೆ ಹೈಯರ್ ಹೈನ ಕ್ರಿಯೇಟ್ ಆಗ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಚೆಕ್ ಮಾಡಿ, ಈ ಥರ lower low, lower high, lower low, let's ಇಲ್ಲೊಂದು retracement, again low, again retracement, again lowest point ಬಂದು ನಮ್ಗೆ ಈ ಲೊಕೇಶನ್ ಕ್ರಿಯೇಟ್ ಆಗಿತ್ತು. ಸೊ ಇವತ್ತೇನಾಗಿದೆ ನಮಗೆ ಫಸ್ಟ್ ಟೈಮು ಏನು ಈ ಪ್ರೀವಿಯಸ್ ಲೋಯರ್ ಹೈ ಇತ್ತು, ಎಕ್ಸಾಕ್ಟ್ಲಿ ಈ ಲೊಕೇಶನ್ನ ಇವತ್ತು ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಸೊ ಇವತ್ತು ಬಟ್ ಕ್ಲೋಸಿಂಗ್ ಆಗಿಲ್ಲ, ಆಲ್ಮೋಸ್ಟ್ ಬ್ರೇಕು. ಇವತ್ತಿನ ಕ್ಯಾಂಡಲ್ ಡೇ ಹೈ ನೋಡಿದಾಗ ಆ ರೀಸೆಂಟ್ ಲೋಯರ್ ಹೈನ ಬ್ರೇಕ್ಔಟ್ ಕೊಟ್ಟಿರೋದ್ರಿಂದ ಸೊ ಇದು ನಮಗೆ ಒಳ್ಳೆ ಕನ್ಫರ್ಮೇಷನ್ ಅಂತಲೇ ಹೇಳ್ಬೋದು ಟ್ರೆಂಡ್ ಶಿಫ್ಟ್ಮೆಂಟ್ಗೆ. ಸೊ ನೆಕ್ಸ್ಟ್ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಈ ಲೊಕೇಶನಿಂದ ಏನು ಬಾಟಮ್ ಇದೆಯೋ higher high, higher low, Higher high, higher low, higher high. So ಈ ಥರ ಒಂದು ಮೊಮೆಂಟಮ್ನ ಅಪ್ಕಮಿಂಗ್ ಡೇಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. Because ನಮಗೆ ಈ ಲೋ ಇವತ್ತೇನು ಡೇ ಹೈ ಇದೆಯೋ ಈ ಡೇ ಹೈ ಪ್ರೀವಿಯಸ್ ಲೋಯರ್ ಹೈನ ಬ್ರೇಕ್ಔಟ್ ಮಾಡಿ ಜಸ್ಟ್ ಹೈ ಟೆಸ್ಟ್ ಆಗಿರೋದ್ರಿಂದ ಇದನ್ನ ನಾವು 80% ಕನ್ಫರ್ಮೇಷನ್ ಆಗಿದೆ ಟ್ರೆಂಡ್ ಸ್ಟ್ರಕ್ಚರ್ ಶಿಫ್ಟ್ಮೆಂಟ್ ಅಂತ ಹೇಳ್ತೀವಿ. ಫುಲ್ ಆ ಕ್ಯಾಂಡಲ್ ಕ್ಲೋಸ್ ಆಗಿದ್ರೆ 100% ಶಿಫ್ಟ್ಮೆಂಟ್ ಅಂತ ಹೇಳ್ತೀವಿ. ಆಲ್ಮೋಸ್ಟ್ ನಮಗೆ ಆ ಹೈ ಮಾತ್ರ ಟೆಸ್ಟ್ ಮಾಡಿ ಕ್ಲೋಸಿಂಗ್ ಕೆಳಗಡೆ ಆದರೆ 80% ನಮಗೆ ಕನ್ಫರ್ಮೇಷನ್ ಕೊಟ್ಟಿದೆ ಅಂತ. ಸೊ ಇದನ್ನು ನಾವು S to D ಅಂತ ಕರಿತೀವಿ. S to D ಅಂದರೆ ಸಪ್ಲೈಯಿಂದ ಡಿಮ್ಯಾಂಡ್ಗೆ ಶಿಫ್ಟ್ ಆಗಿದೆ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಇದನ್ನ ಸ್ಟ್ರಕ್ಚರ್ ಶಿಫ್ಟ್ಮೆಂಟ್ ಅಂತ ನಾವು ಕರೀತಾರೆ. ಆ ಸಪ್ಲೈಯಿಂದ ಡಿಮ್ಯಾಂಡ್ ಶಿಫ್ಟ್ ಆಗಿದೆ. ಅಪ್ಕಮಿಂಗ್ ಡೇಸಲ್ಲಿ ಈವನ್ ನಮಗೆ ಇಲ್ಲಿ ನೋಡಿ ಈ ಲೊಕೇಶನ್ ಏನಿದೆ, ಈ ಲೊಕೇಶನ್ ಈ ಲೆವೆಲ್ಸಲ್ಲಿ ನಮಗೆ ಒಂದು ರಿಟ್ರೇಸ್ಮೆಂಟ್ ಬಂದಿದೆ ಅಂತಂದರೆ ಅದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು ನಾವು ಎಂಟ್ರಿ ತೊಗೊಳ್ಳೋಕ್ಕೆ. ಸೊ ಇದಿಷ್ಟು Nifty analysis. And moving to the next other indices. So coming to the Bank Nifty. So Bank Nifty ನಮಗೆ ಏನು ಈ ರೀಸೆಂಟ್ ಒಂದು ಅಕ್ಯುಮುಲೇಷನ್ ಝೋನ್ ಇತ್ತು, ಈ ಅಕ್ಯುಮುಲೇಷನ್ ಝೋನ್ ಏನಿದೆ, ಸೊ ಈ ಝೋನ್ನ ಬ್ರೇಕ್ಔಟ್ ಕೊಟ್ಟು ಅದ್ರ ಮೇಲ್ಗಡೆ ಇವತ್ತು ಕ್ಲೋಸ್ ಆಗಿದೆ. ಇದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಮ್ಯಾಕ್ಸಿಮಮ್ ಅಪ್ಕಮಿಂಗ್ ಡೇಸಲ್ಲಿ ಒಂದು ರಿಟ್ರೇಸ್ಮೆಂಟ್ ಬಂದು ಮತ್ತೆ ಆದರೂ ಬೌನ್ಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಆ್ಯಂಡ್ ನಿಫ್ಟಿ ಫಿನ್ಸರ್ವ್ ನೋಡಿದಾಗ ನಿಫ್ಟಿ ಫಿನ್ಸರ್ವ್ ಅದೇ ರೀತಿ ನಮಗೆ ಈ ಅಕ್ಯುಮುಲೇಷನ್ನ ಬ್ರೇಕ್ ಮಾಡಿ ಇವತ್ತು ಮೇಲ್ಗಡೆ ಕ್ಲೋಸ್ ಮಾಡಿದ್ದೀನಿ with a very good buying candle ಅಂತಲೇ ಹೇಳ್ಬೋದು. ಸೊ ನಮಗೆ ಈಗ ಕನ್ಫರ್ಮೇಷನ್ ಸಿಕ್ಕಿದೆ. ಈ ಬ್ರೇಕ್ಔಟ್ ಕೊಟ್ಟ ನಂತರ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಂದು ರೀಟ್ರೇಸ್ಮೆಂಟು, ಓಕೆನಾ. ಸೊ ಇಲ್ಲಿ ಮ್ಯಾಕ್ಸಿಮಮ್ ಟುಮಾರೋ ಮತ್ತೆ ನಮಗೊಂದು ಬೈಯಿಂಗ್ ಕ್ಯಾಂಡಲ್ ಬರ್ಬೋದು. ಅದಾದಮೇಲೆ ಆದರೂ ಒಂದು ಸಣ್ಣ ರೀಟ್ರೇಸ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ, ಮತ್ತು ಬೌನ್ಸ್ ಬ್ಯಾಕ್ ಅಂದರೆ ಟ್ರೆಂಡ್ ಕಂಟಿನ್ಯೂಷನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಚೆಕ್ ಮಾಡೋಣ. ಆ್ಯಂಡ್ ನಿಫ್ಟಿ ಮಿಡ್ ಕ್ಯಾಪ್ ನೆನ್ನೆ ನಾವು ಡಿಸ್ಕಸ್ ಮಾಡಿದ್ವಿ. ನಿಫ್ಟಿ ಮಿಡ್ ಕ್ಯಾಪ್ ಮಿಡ್ ಸೆಲೆಕ್ಟಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ ಸ್ಟ್ರಕ್ಚರ್ ಶಿಫ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಬೈಯಿಂಗ್ ಸೈಡ್ ಇವತ್ತು ಅಗೈನ್ ಬೈಯಿಂಗ್ ಕ್ಯಾಂಡಲೇ ಬಂದಿದೆ. ಮತ್ತು ನಮಗೊಂದು ರೀಟ್ರೇಸ್ಮೆಂಟ್ ಟ್ರೆಂಡ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಆ್ಯಂಡ್ ಸ್ಮಾಲ್ ಕ್ಯಾಪ್ ಇವತ್ತು ಒಳ್ಳೆ ಕನ್ಫರ್ಮೇಷನ್ ಕೊಟ್ಟಿದೆ. ಏನು ನಾವು ನಿನ್ನೆ ಡಿಸ್ಕಸ್ ಮಾಡಿದ್ವಿ, ಇವತ್ತು ಕ್ರೂಷಿಯಲ್ ಡೇ ಆಗುತ್ತೆ ಸ್ಮಾಲ್ ಕ್ಯಾಪ್ಗೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನೋಡಿ ನೀಟಾಗಿ ಏನು ಈ ಲೋಯರ್ ಹೈ ಇತ್ತು, ಈ ಹೈನ ಬ್ರೇಕ್ ಮಾಡಿ ಕ್ಯಾಂಡಲ್ ಕ್ಲೋಸ್ ಆಗಿದೆ. ಸೊ ನಿನ್ನೆ almost near by 99% near by ಬಂದು ಕೆಳಗಡೆ ಕ್ಲೋಸ್ ಆಗಿತ್ತು. ಬಟ್ ಇವತ್ತು ಕ್ಲಿಯರಾಗಿ ಬ್ರೇಕ್ಔಟ್ ಆಗಿ ಅದ್ರ ಮೇಲ್ಗಡೆ ಕ್ಲೋಸ್ ಆಗಿದೆ. ಸೊ ಸ್ಮಾಲ್ ಕ್ಯಾಪ್ನ ನಾವು ಡೈಲಿ ಕ್ಯಾಂಡಲ್ ಸ್ಟ್ರಕ್ಚರ್ನ ಚೆಕ್ ಮಾಡೋದಾದರೆ ಲೋಯರ್ ಹೈ ಲೋಯರ್ ಲೋ ಏನು ಫಾರ್ಮೇಷನ್ ಇತ್ತು ಲಾಸ್ಟ್ ಕಪಲ್ ಆಫ್ ಡೇಸಿಂದ ನಾನು ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ಸೊ ಸ್ಮಾಲ್ ಕ್ಯಾಪ್ನ ನೀವು ಚೆಕ್ ಮಾಡಿ. ಲೆಟ್ಸ್ ಇಲ್ಲಿಂದ ಹಿಡಿದು lower low, lower high, lower low, lower high, lower low, lower high and final low. So ನಮಗೆ ಫೈನಲ್ ಲೋ ಬಂದು ಸಮ್ವೇರ್ ಅರೌಂಡ್ ಈ ಲೊಕೇಶನಲ್ಲಿದೆ, ಓಕೆನಾ. ಸೊ ಇದು ಬಂದು ಫೈನಲ್ ಲೋ. ಯಾ, ಸೊ ನೆಕ್ಸ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು, ರೀಸೆಂಟ್ ಲೋಯರ್ ಹೈ ಬ್ರೇಕ್ಔಟ್ ಆಗಬೇಕಂತ ಹೇಳ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ಈ ರೀಸೆಂಟ್ ಲೋಯರ್ ಹೈನ ಬ್ರೇಕ್ಔಟ್ ಕೊಟ್ಟಿದೆ. ಆ್ಯಂಡ್ ಇಲ್ಲಿಂದ ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, ಹೈಯರ್ ಹೈ, ಅದಾದಮೇಲೆ next higher low, Then again higher high, ಓಕೆನಾ? ಸೊ ಈ ಥರ ಒಂದು ಫಾರ್ಮೇಷನ್ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ಓವರಾಲ್ ಇವತ್ತಿನ ಒಂದು ಕ್ಯಾಂಡಲ್ ಏನಿದೆ, ಇದನ್ನ ಡಿಮ್ಯಾಂಡ್ ಸ್ಟ್ರಕ್ಚರ್ ಶಿಫ್ಟ್ಮೆಂಟ್ ಅಂತ ಕರಿತೀವಿ. ಸಪ್ಲೈಯಿಂದ ಹಿಡಿದು, ಅಂದರೆ ಸಪ್ಲೈಯಿಂದ ಡಿಮ್ಯಾಂಡ್ಗೆ ಶಿಫ್ಟ್ ಆಗಿದೆ ಅಂತ ಕರಿತೀವಿ. ಸೊ ಆ ಒಂದು ಕನ್ಫರ್ಮೇಷನ್ ನಮಗೆ ಇವತ್ತು ಕ್ಲಿಯರಾಗಿ ಸಿಕ್ಕಿದೆ ಸ್ಮಾಲ್ ಕ್ಯಾಪಲ್ಲಿ. ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಏನು ಫಾಲ್ ಆಗುತ್ತೋ ಅದು ಬಂದು ರಿಟ್ರೇಸ್ಮೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಆ್ಯಂಡ್ ನಮಗೇನು ಈ ಲೊಕೇಶನ್ ಇದೆ ಅಲ್ವಾ, ಈ ಬಾಟಮ್ ಲೋಯೆಸ್ಟ್ ಪಾಯಿಂಟ್ ಈ ಲೊಕೇಶನ್ ಏನಿದೆ, ಸೊ ಈ ಲೊಕೇಶನ್ಸ್ ನಮಗೆ ಮೇ ಬಿ ಗ್ಯಾಪ್ ತನಕ ನಾವು ಕನ್ಸಿಡರ್ ಮಾಡ್ಬೋದು. ಸೊ ಈ ಕಂಪ್ಲೀಟ್ ಲೊಕೇಶನಲ್ಲಿ ಏನಾದರೂ if in case small cap ನಮ್ಗೆ ಸಿಕ್ಕಿದೆ ಅಂತಂದರೆ ಅದು ಬೆಸ್ಟ್ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ನಾವು ಆ ಪರ್ಟಿಕ್ಯುಲರ್ ಸೆಕ್ಟರ್ ಅಂದರೆ ಕ್ಯಾಪಲ್ಲಿ ಬರುವಂಥ ಸ್ಟಾಕ್ಸಲ್ಲಿ, ಟಾಪ್ ಸ್ಟಾಕ್ಸಲ್ಲಿ ನಾವು ಚೂಸ್ ಮಾಡಿಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು. ಸೊ ಇದಿಷ್ಟು small cap analysis. So coming to the India VIX, ಇವತ್ತು ಇಂಡಿಯಾ ವಿಕ್ಸ್ ವ್ಯಾಲ್ಯೂ ನೋಡಿದಾಗ 14.45 ಇದೆ. ಆ್ಯಂಡ್ ಡೈಲಿ ಕ್ಯಾಂಡಲಲ್ಲಿ ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಸೊ ನಮ್ಗೆ ಈವನ್ ಇನ್ ಕೇಸ್ ಏನಾದರೂ ಇಂಡಿಯಾ ವಿಕ್ಸ್ ಈ ಥರ ರೈಸ್ ಆಯಿತು ಅಂದರೆ ಡೈಲಿ ಕ್ಯಾಂಡಲಲ್ಲಿ ನಮಗೆ ಏನು ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಒಂದು ಕರೆಕ್ಷನ್ನು, ಆ ಕರೆಕ್ಷನ್ ನಮಗೆ ಇಂಡೈಸಸಲ್ಲಿ ಸಿಗುತ್ತೆ. ಅದಾದಮೇಲೆ ಇಂಡಿಯಾ ವಿಕ್ಸ್ ಮತ್ತೆ ನಮಗೆ ಈ ಥರ ಕೂಲ್ ಡೌನ್ ಆಗುತ್ತೆ. ಸೊ ಕೂಲ್ ಡೌನ್ ಆದಾಗ ನಮಗೇನು ಟ್ರೆಂಡಿ ಮೂವ್ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ವು ಮಾರ್ಕೆಟಲ್ಲಿ, ಆ ಟ್ರೆಂಡಿ ಮೂವ್ನ ನಾವು ಅಪ್ಕಮಿಂಗ್ ಡೇಸಲ್ಲಿ ಆ ನೆಕ್ಸ್ಟ್ ಇನ್ನೊಂದು ಹೈಯರ್ ಹೈನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಓಕೆನಾ? ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಟೆಕ್ನಿಕಲಿ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.